ಪ್ರೇರಣಾ ಸಂಸ್ಥೆ ಕಾನೂನು ಬಾಹಿರವಾಗಿದೆ. ನಮಗೆ
ಯಾವುದೇ ಕಾರಣಕ್ಕೂ ಪ್ರೇರಣಾ ನಡಕ್ ಬರಬಾರ್ದು.
ಎಷ್ಟೆಷ್ಟು ಒಂದೊಂದು ವರ್ಕ್ ಎಷ್ಟಿರುತ್ತೆ ಅಷ್ಟಕ್ಕೆ ಟೆಂಡರ್ ಕರಿಬೇಕು. Package ಪದ್ಧತಿ ಬದಲು ಮಾಡಲಿಲ್ಲ ಅಂದ್ರೆ ಹೋರಾಟ ಮುನ್ನುವರಿತೈತಿ. ಯಾಕಂದ್ರೆ ಇದರಿಂದ ಲೋಕಲ್ ಗುತ್ತಿಗೆದಾರರು ಕೆಲಸವನ್ನು ಕಳ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ರಿಸರ್ವೇಶನ್ ಹಾಳಾಗ್ತಾ ಇದೆ. ಲ್ಯಾಂಡ್ ಆರ್ಮಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ದು ನಮ್ಮ ಕೊಪ್ಪಳ ಲ್ಯಾಂಡ್ ಆರ್ಮಿ ಇದೆ. ಮರಮಿಗೆ ರಾಯಲ್ಟಿ ಆಗಿ ಒಂದು ರೂಲ್ಸ್ ಬಂದಿದೆ, ಅದನ್ನು ನೀಟಾಗಿ ಮಾಡ್ಕೊಡ್ತಾ ಇಲ್ಲ ಜಿಲ್ಲಾ ಆಡಳಿತ.
ಮೇಲೆ ದಬ್ಬಾಳಿಕೆ ಮಾಡೋ ಕ್ರಷರ್ ಮಾಲೀಕರಿಗೆ, ಟಿಪ್ಪರ್ ಮಾಲೀಕರ ಸಂಘಕ್ಕೆ, ಕೊಪ್ಪಳ ಜಿಲ್ಲಾ ಟಿಪ್ಪರ್ ಮಾಲೀಕರ ಸಂಘಕ್ಕೆ, ಕೊಪ್ಪಳ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘಕ್ಕೆ, ಗುತ್ತಿಗೆದಾರರ ಸಮಸ್ಯೆಗೆ ಸರ್ಕಾರ, ಗುತ್ತಿಗೆದಾರರ ಸಮಸ್ಯೆಗೆ Package ಪದ್ಧತಿ, ಜಿಲ್ಲೆಯಲ್ಲಿ Package ಪದ್ಧತಿ, ಸರ್ಕಾರದಿಂದ ಬರಬೇಕಾದ ಗುತ್ತಿಗೆದಾರರ ಪೇಮೆಂಟ್, ಗುತ್ತಿಗೆದಾರರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳದೇ ಇರುವ ಕ್ರಷರ್ ಮಾಲೀಕರಿಗೆ, ಗುತ್ತಿಗೆದಾರರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳದೆ ಪ್ರೇರಣಾ ಸಂಸ್ಥೆಯ ಮಧ್ಯಸ್ಥಿಕೆ, ಪ್ರೇರಣಾ ಸಂಸ್ಥೆಯ ಮಧ್ಯಸ್ಥಿಕೆ, ಸರ್ವಾಧಿಕಾರಿಗಳ ತಾಳಕ್ಕೆ ಕುಣಿಯುತ್ತಿರುವ ಕ್ರಷರ್ ಮಾಲೀಕರಿಗೆ, ಪ್ರೇರಣಾ ಸಂಸ್ಥೆಯ ಸರ್ವಾಧಿಕಾರಿ ಧೋರಣೆಗೆ, ಪ್ರೇರಣಾ ಸಂಸ್ಥೆ ಕ್ರಷರ್ ಮಾಲೀಕರಿಗೆ.
ಬೇಕೇ ಬೇಕು.
ಈ ಒಂದು ಕೊಪ್ಪಳ ಜಿಲ್ಲಾ ಗುತ್ತಿಗೆದಾರರ ಜಿಲ್ಲಾ ಪ್ರೈವೇಟ್ ಇಂಜಿನಿಯರ್ಸ್ ಕನ್ಸಲ್ಟೆನ್ಸ್ ಅಸೋಸಿಯೇಷನ್ ಸಹಿತ ಈ ಒಂದು ನಮ್ಮ ಈ ಒಂದು ಹೋರಾಟದ ಮುಖಾಂತರ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ಟಿಪ್ಪರ್ ಅಸೋಸಿಯೇಷನ್ ಸಂಘದವರು.
ಬೇಕೇ ಬೇಕು. ಪ್ರೇರಣಾ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಕೊಪ್ಪಳ ಜಿಲ್ಲಾ ಗುತ್ತಿಗೆದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೊಪ್ಪಳ ಜಿಲ್ಲಾ ಗುತ್ತಿಗೆದಾರರಿಗೆ, SC ST ಗುತ್ತಿಗೆದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. Package ಪದ್ಧತಿಯನ್ನು, Package ಗುತ್ತಿಗೆದಾರರು ಬೀದಿಗೆ ತಂದ ಅಧಿಕಾರಿಗಳಿಗೆ, ಗುತ್ತಿಗೆದಾರರನ್ನು ಬೀದಿಗೆ ತಂದ ಅಧಿಕಾರಿಗಳಿಗೆ ಬೇಕೇ ಬೇಕು. ಗುತ್ತಿಗೆದಾರರ ಬಾಕಿ ಇರುವ ಬಿಲ್ಗಳನ್ನು, ಗುತ್ತಿಗೆದಾರರ ಬಾಕಿ ಇರುವ ಬಿಲ್ಲುಗಳನ್ನು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ನಿರ್ಮಿಸಿ ಕೊಡ್ತಕ್ಕಂಥ ಕಾಮಗಾರಿಗಳನ್ನು ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. Package ಟೆಂಡರ್ ಪದ್ಧತಿಯನ್ನು.
ಬೇಕೇ ಬೇಕು. ಜಿಲ್ಲಾ ಗುತ್ತೇದಾರ ಸಂಘಕ್ಕೆ. ಈಗ ಅಕ್ಷರಾದಂತ ಉಮೇಶ್ ಕಡಿಮನಿಯವರು ಯಾರು ಮಾತಾಡ್ತಾ ಇದ್ದಾರೆ. ಒಂದು ರಾಜ್ಯದಲ್ಲಿ ಇಲ್ಲಿವರೆಗೆ ಯಾರು ಬೀದಿಗೆ ಬಂದಿಲ್ಲ ಅಂತ ಅನ್ಕೊಂಡಿರ್ಬೋದು ಎಲ್ಲರೂ. ಈ ಕೊಪ್ಪಳದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಗುತ್ತೇದಾರ ಅಂತ ಅನ್ಕೊಂಡಿದ್ದೀವಿ ನಾವು. ಯಾಕಂತಂದ್ರೆ ಒಬ್ಬ ಕ್ರಷರ್ ಮಾಲೀಕನ ಸಲುವಾಗಿ, ಇವತ್ತು ಒಬ್ಬ ಕ್ರಷರ್ ಮಾಲೀಕ ಸಲುವಾಗಿ ಇಡೀ ಜಿಲ್ಲೆ ಗುತ್ತೇದಾರರು ಒಂದಾಗಿ ಇವತ್ತು ಬೀದಿಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದನ್ನು ಯಾರು ನಿರ್ಮಾಣ ಮಾಡಿದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕ್ರಷರ್ಗಳಿಗೆ ನಾವು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ, ಮಾಲನ್ನು ಕೊಡದೇ ಇದ್ದಲ್ಲಿ. ಒಂದು ವೇಳೆ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಇವತ್ತಿನಿಂದ ಆರಂಭ. ದಯವಿಟ್ಟು ಯಾರಿಗೆ ಇಲ್ಲಿ ಹೋರಾಟ ಮುಗಿದಿತ್ತಂತ ಅನ್ಕೋಬೇಡ್ರಿ. ನಾಳೆಯಿಂದಲೇ ಎಲ್ಲ ಗುತ್ತೇದಾರರು ಸರ್ಕಾರಿ ಕೆಲಸಗಳನ್ನು ಬಂದ್ ಮಾಡಿ ನಾವು ಮುಷ್ಕರವನ್ನು ಮುಂದುವರಿಸುತ್ತಿದ್ದೇವೆ. ದಯವಿಟ್ಟು ಒಂದು ವೇಳೆ ಗುತ್ತೇದಾರರು ಅಂದ್ರೆ ಏನು ಅಂತಕ್ಕಂಥದ್ದು ಇಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸುಮಾರು 5 ವರ್ಷಗಳಿಂದ ಸರ್ಕಾರದಲ್ಲಿ ಪೇಮೆಂಟ್ ಇರಲಾರ್ದನೆ ಅನುಭವಿಸ್ತಕ್ಕಂಥ ನೋವುಗಳು ಗುತ್ತೇದಾರರಿಗೆ ಬಿಟ್ಟರೆ ಮತ್ತೆ ಯಾರಿಗೆ ಆಗಿಲ್ಲ. ದಯವಿಟ್ಟು ಹಾಗಾಗಿ ಮತ್ತು ಇಲ್ಲಿರ್ತಕ್ಕಂಥ ಹೊರ ಜಿಲ್ಲೆ ಗುತ್ತೇದಾರರು ಕೂಡ ನಮಗೆ ಬಂದು ನಮ್ಮ ಕೆಲಸಗಳನ್ನು ಕಸ್ಕೊಂಡು ಇವತ್ತು ಇಲ್ಲಿರ್ತಕ್ಕಂಥ ಗುತ್ತೇದಾರರಿಗೆ ಕೆಲಸಗಳು ಇರ್ಲಾರ್ದಂಗೆ ಮಾಡಿದ್ದಾರೆ. ಮತ್ತು ಇಲ್ಲಿ Package ಸಿಸ್ಟಮ್ ಅನ್ನು ಮಾಡಿದ್ದಾರೆ. ದಯವಿಟ್ಟು ಇದನ್ನೊಂದು ಅರ್ಥ ಮಾಡ್ಕೋಬೇಕಾಗಿದೆ. ಸಣ್ಣ ಸಣ್ಣ ಗುತ್ತೇದಾರರುಗಳು SCP TSP ಇರ್ತಕ್ಕಂಥ ಕಾಮಗಾರಿಗಳನ್ನು ಸಣ್ಣ ಸಣ್ಣ ಗುತ್ತೇದಾರರು ಮಾಡ್ಬೇಕಂತಂದ್ರೆ ಯಾವ ಅಧಿಕಾರಿಗಳಾಗಲಿ ಮತ್ತು ರಾಜಕಾರಣಿಗಳು ನಮ್ಮತ್ತ ಕಿವಿ ಕೊಟ್ಟು ಕೇಳಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರ ಒಂದು ವಿರುದ್ಧವಾಗಿ ಈ ಮುಂದೆ.
ಏನಾಗಬೇಕು ಏನು
ನಾವು
ಏನೈತಿ ಇವತ್ತು ಏನೇನು ಮಾಡ್ರಿ, ಏನೇನು ಯಾವ ಒಂದು ನಿಮಿಷ ಸರ್, ಓಕೆ ಹೇಳಿ ಸರ್.
ಇವತ್ತಿನ ನಮ್ಮ ಹೋರಾಟ ಕ್ರಷರ್ ಮಾಲೀಕರು ಗುತ್ತಿಗೆದಾರರ ಸಮವಾಗಿ ನೀಡ್ತಕ್ಕಂಥ ಸಮಸ್ಯೆಯನ್ನು ಸಮಸ್ಯೆಯಾಗಿ ಮಾಡಿದಂಥ ಪ್ರೇರಣಾ ಸಂಸ್ಥೆ ಮಧ್ಯಸ್ಥಿಕೆಯಲ್ಲಿ ತಗೋಬೇಕಂತ ಇತ್ತು. ಅದನ್ನು ವಿರೋಧಿಸಿ ಪ್ರೇರಣಾ ಸಂಸ್ಥೆ ಕಾನೂನು ಬಾಹಿರವಾಗಿದೆ, ನಮಗೆ ರಾಯಲ್ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ GST ಕಟ್ಟುವ ಸಿಸ್ಟಮ್ಗೆ ವಿರುದ್ಧವಾಗಿದೆ, ಅದು ತೆಗೀರಿ ಅಂತೇಳಿ ನಾವು 1.5 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಆದರೆ ನಿನ್ನೆ ಪತ್ರಿಕಾ ಮಾಧ್ಯಮದ ಎದುರಿಗೆ ಅವರು ಇದು ಕೊಟ್ಟಿದ್ದಾರೆ, ಅದು ಬದಲಾಗಬೇಕು. ಯಾವುದೇ ಕಾರಣಕ್ಕೂ ಪ್ರೇರಣಾ ನಡಕ್ಕೆ ಬರಬಾರ್ದು. ಕ್ರಷರ್ ಮಾಲೀಕರು ಮತ್ತು ಗುತ್ತಿಗೆದಾರರು ಸನ್ಮಾನ್ಯವಾಗಿ ವ್ಯವಹಾರ ಮಾಡಬೇಕು. ನಾವು ಒಂದು ಮಾತನ್ನು ಹೇಳಿದರೆ ಉದ್ರಿ ಸಲುವಾಗಿ ಮಾಡ್ತಾರೆ ಅಂದ್ರೆ ಯಾರು ಉದ್ರಿ ಸಲುವಾಗಿ ಮಾಡಲ್ಲ. ನಾವು 3 ತಿಂಗಳೆಲ್ಲ ವರ್ಷ ಉದ್ರಿ ಕೊಟ್ಟರು ತಗೊಳಕ್ ತಯಾರಿಲ್ಲ ನಾವು. ಆದರೆ ಸೀದಾ ಕ್ರಷರ್ ಮಾಲೀಕರಿಂದ ಡೈರೆಕ್ಟ್ ಗುತ್ತಿಗೆದಾರಿಗೆ ಮಟೀರಿಯಲ್ ಬರ್ಬೇಕು, ಸಾರ್ವಜನಿಕರಿಗೆ ಮಟೀರಿಯಲ್ ಬರ್ಬೇಕು, ಟಿಪ್ಪರ್ ಅಸೋಸಿಯೇಷನ್ ಮಟೀರಿಯಲ್ ಬರ್ಬೇಕು. ಈ ಥರ ಆಗುವುದನ್ನು ನಾವು ಬಯಸಿದ್ವಿ. ಅದಕ್ಕೆ ಜಿಲ್ಲಾಡಳಿತ ಸಹಕಾರ ಮಾಡಿಕೊಡ್ಬೇಕು. ಹಾಗೂ Package ಪದ್ಧತಿ 50,000, 50 lakh, 20 lakh, 40 lakh ಇರುವುದನ್ನು 1 ಕೋಟಿ, 5 ಕೋಟಿ, 10 ಕೋಟಿ Package ಮಾಡಿ ಲೋಕಲ್ ಗುತ್ತಿಗೆದಾರರಿಗೆ ಕೆಲಸ ಸಿಗ್ತಾ ಇಲ್ಲ. ಇದನ್ನ ಎಷ್ಟೆಷ್ಟು ಒಂದೊಂದು ವರ್ಕ್ ಎಷ್ಟಿರುತ್ತೆ ಅಷ್ಟಕ್ಕೆ ಟೆಂಡರ್ ಕರಿಬೇಕು. Package ಪದ್ಧತಿ ಬದಲು ಮಾಡಲಿಲ್ಲ ಅಂದ್ರೆ ಹೋರಾಟ ಮುನ್ನುವರಿತೈತಿ. ಯಾಕಂದ್ರೆ ಇದರಿಂದ ಲೋಕಲ್ ಗುತ್ತಿಗೆದಾರರು ಕೆಲಸವನ್ನು ಕಳ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ರಿಸರ್ವೇಷನ್ ಹಾಳಾಗ್ತಾ ಇದೆ. ರಿಸರ್ವೇಷನ್ನಿಂದ ಬರೀ SC ST ಜನಕ್ಕೆ ಅಷ್ಟೇ ಅಲ್ಲ, ಸಾಮಾನ್ಯ ಜನರಿಗೂ ಅದರಲ್ಲಿ ಕೆಲಸ ಸಿಗ್ತಾ ಇತ್ತು, ಸಣ್ಣ ಗುತ್ತಿಗೆದಾರರಿಗೆ ಅದು ಹೋಗ್ತಾ ಇದೆ. ಆಮೇಲೆ ನಿರ್ಮಿತಿ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿಗೆ ಹ್ಯಾಬಿಟೇಟ್ ಅನ್ನ ಇನ್ನೊಂದು ಸಂಸ್ಥೆಯನ್ನು ಹುಟ್ಟಾಕಿದೆ.
ಇಲ್ಲ, ಇನ್ನೊಂದು ಹ್ಯಾಬಿಟೇಟ್.
ಇವು ಮೂರು ಸರ್ಕಾರದ ಅಂಗಸಂಸ್ಥೆಗೆ ಕೆಲಸ ಕೊಟ್ಟು ತಾವು ಭ್ರಷ್ಟಾಚಾರ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ನಿಮಗೆ ಗೊತ್ತಿದೆ. ಲ್ಯಾಂಡ್ ಆರ್ಮಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ದು ನಮ್ಮ ಕೊಪ್ಪಳ ಲ್ಯಾಂಡ್ ಆರ್ಮಿ ಇದೆ. ಇದಕ್ಕೆ ಒಂದು ವರ್ಷ ಕಟ್ ಮಾಡಿ ಅವರು ಸುಧಾರಿಸಿ ಆಮೇಲೆ ಕೆಲಸ ಕೊಡಿ. ಆದ್ರಿಂದ ಇವೆಲ್ಲವನ್ನು ಸರಿಪಡಿಸಬೇಕು. ಮರಮಿಗೆ ರಾಯಲ್ಟಿ ಆಗಿ ಒಂದು ರೂಲ್ಸ್ ಬಂದಿದೆ, ಅದನ್ನು ನೀಟಾಗಿ ಮಾಡಿಕೊಡ್ತಾ ಇಲ್ಲ ಜಿಲ್ಲಾ ಆಡಳಿತ, ಅದನ್ನು ಸರಿಪಡಿಸಿಕೊಡ್ಬೇಕು. ಇಂಥವೆಲ್ಲ ಬೇಡಿಕೆ ಇಟ್ಕೊಂಡು ಇವತ್ತು ಹೋರಾಟ ಶುರು ಮಾಡಿದೀವಿ. ಇದನ್ನ
ಸರ್, ಇವತ್ತು ಸರ್, ಇವತ್ತು ಏನ್ ಮಾಡಿ ಸರ್? ಎಲ್ಲಿಂದ ಎಲ್ಲಿವರೆಗೆ ಹೋರಾಟ ಮಾಡಿದ್ರಿ? ಯಾರು
ಇವತ್ತು ಅಶೋಕ್ ಸರ್ಕಲ್ ನಿಂದ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡಿ ಜಿಲ್ಲಾ ಆಫೀಸ್ವರೆಗೂ ನಾವು ಹೋರಾಟವನ್ನು ಮಾಡ್ಕೊಂಡ್ ಬಂದು ಇಲ್ಲಿ ಒಂದಿನದ ಮುಷ್ಕರ ಇಟ್ಕೊಂಡಿದೀವಿ.
ಯಾವ ಟಿಪ್ಪರ್ ಏನ್ ಯಾರು ಭಾಗವಹಿಸಿದ್ದಾರೆ?
ಭಾಗವಹಿಸ್ತಕ್ಕಂಥವ್ರು ಜಿಲ್ಲಾ ಗುತ್ತಿಗೆದಾರ ಸಂಘ, ಟಿಪ್ಪರ್ ಅಸೋಸಿಯೇಷನ್, ಕೂಲಿ ಕಾರ್ಮಿಕರ ಸಂಘ, ಇಂಜಿನಿಯರ್ಸ್ ಅಸೋಸಿಯೇಷನ್, ಕಟ್ಟಡ ಕಾರ್ಮಿಕರ ಸಂಘ, ಈ ತರ ಎಲ್ಲಾ ಸಂಘಗಳು ನಮಗೆ ಸಪೋರ್ಟ್ ಮಾಡಿದಾವೆ.
ಟಿಪ್ಪರ್
ಅವರೆಲ್ಲ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ.
ನಿಮ್ಮ
ನಾಳೆಯಿಂದ ಕಾಮಗಾರಿ ಮಾಡುವುದನ್ನು ಜಿಲ್ಲಾಧಿಕಾರಿ ಇವತ್ತಿನ ಧೋರಣೆಯ ಮೇಲೆ, ಜಿಲ್ಲಾಧಿಕಾರಿ ಇವತ್ತು ಏನ್ ನಮಗೆ ಆಶ್ವಾಸನೆ ಕೊಡ್ತಾರೆ ಅದ್ರ ಮೇಲೆ ನಾವು ಇವತ್ತು ಸಾಯಂಕಾಲ ನಮ್ಮ ಸಕಾರಾತ್ಮಕ ಕೊಟ್ಟು ನಮ್ಮ ಸಂಘದ ಪದಾಧಿಕಾರಿಗಳು ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ ಫೈನಲ್ ಮಾಡ್ತೀವಿ, ಪ್ರೆಸ್ಸಿಗೆ ರಿಲೀಸ್ ಮಾಡ್ತೀವಿ.
ಅಲ್ಲ, ಸಕಾರಾತ್ಮಕ ಕೊಟ್ರೆ ನೀವು ಓಕೆ. ಇನ್ನು.
ಒಂದ್ ನಿಮಿಷ. ಪ್ರೇರಣಾ ಸಂಸ್ಥೆ ಕಾನೂನು ಬಾಹಿರವಾಗಿದೆ. ನಮಗೆ
ಯಾವುದೇ ಕಾರಣಕ್ಕೂ ಪ್ರೇರಣಾ ನಡಕ್ ಬರಬಾರ್ದು.
ಎಷ್ಟೆಷ್ಟು ಒಂದೊಂದು ವರ್ಕ್ ಎಷ್ಟಿರುತ್ತೆ ಅಷ್ಟಕ್ಕೆ ಟೆಂಡರ್ ಕರಿಬೇಕು. Package ಪದ್ಧತಿ ಬದಲು ಮಾಡಲಿಲ್ಲ ಅಂದ್ರೆ ಹೋರಾಟ ಮುನ್ನುವರಿತೈತಿ. ಯಾಕಂದ್ರೆ ಇದರಿಂದ ಲೋಕಲ್ ಗುತ್ತಿಗೆದಾರರು ಕೆಲಸವನ್ನು ಕಳ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಮಾಡಿದಂತ ರಿಸರ್ವೇಷನ್ ಹಾಳಾಗ್ತಾ ಇದೆ. ಲ್ಯಾಂಡ್ ಆರ್ಮಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ದು ನಮ್ಮ ಕೊಪ್ಪಳ ಲ್ಯಾಂಡ್ ಆರ್ಮಿ ಇದೆ. ಮರಮಿಗೆ ರಾಯಲ್ಟಿ ಆಗಿ ಒಂದು ರೂಲ್ಸ್ ಬಂದಿದೆ, ಅದನ್ನು ನೀಟಾಗಿ ಮಾಡ್ಕೊಡ್ತಾ ಇಲ್ಲ ಜಿಲ್ಲಾ ಆಡಳಿತ.